ಗೋದಾಮಿನಲ್ಲಿಯೇ ಹುಳುಗಳ ಪಾಲಾಯಿತು ಲಕ್ಷ ಲಕ್ಷ ರೂಪಾಯಿ ಮೌಲ್ಯದ ಅಕ್ಕಿ ಗೋಧಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಹೊರವಲಯದಲ್ಲಿರುವ ಎಂಎಸ್ಪಿಸಿಗೆ ಸೇರಿದ ಗೋದಾಮಿನಲ್ಲಿ ನೂರಾರು ಕ್ವಿಂಟಲ್ ಅಕ್ಕಿ ಮತ್ತು ಗೋಧಿ ಕೊಳೆಯುವ ಹಂತ ತಲುಪಿವೆ. ಗರ್ಭಿಣಿಯರು ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕ ಆಹಾರ ಹುಳುಗಳಿಗೆ ಆಹಾರವಾಗಿದೆ. ಹೌದು, ಮುಂಡರಗಿಯ ಎಂಎಸ್ಪಿಸಿ ಸಂಸ್ಥೆಯಿಂದ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡಬೇಕಿದ್ದ ಪೌಷ್ಟಿಕ ಆಹಾರ ಪದಾರ್ಥವು ವ್ಯರ್ಥವಾಗಿ ಹೋಗಿದೆ. ಎಂಎಸ್ಪಿಸಿ ಸಂಸ್ಥೆಯ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಜವಾಬ್ದಾರಿಯಿಂದ ಅಂಗನವಾಡಿ ಕೇಂದ್ರಗಳಿಗೆ ತಲುಪಿಸುವ ಕೆಲಸವನ್ನು ಮಾಡಬೇಕಿತ್ತು. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಂದಾಜು 50 ಟನ್ ಅಕ್ಕಿ ಹಾಗೂ ಗೋಧಿ ಹಾಳಾಗಿದೆ. ಅಕ್ಕಿ ಸಂಗ್ರಹಿಸಿದ ಗೋದಾಮಿನಲ್ಲಿ ಹುಳುಗಳಾಗಿ ಅಕ್ಕಿ ಗೋಧಿ ಉಪಯೋಗಕ್ಕೆ ಬಾರದಂತೆ ಆಗಿದ್ದು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಧಾನ್ಯಗಳು ಹಾಳಾಗಿದ್ದಕ್ಕೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಇಲ್ಲಿನ ಸ್ಥಳೀಯ ನಾಗರಿಕರು ಆಗ್ರಹಿಸಿದ್ದಾರೆ. Praveen, Siddharth news 24x7, ಇದು ಬಡವರ ಧ್ವನಿ.
ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತಿತ್ತು ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದವು ಸರ್. ಬಹುಶಃ ನೋಡಿ ವಿಚಾರ ಮಾಡಿದೆ, 2-2.5 ವರ್ಷದ ಮೇಲೆ ಇದ್ದಂಗೆ ಅದಾವೆ ಇವು. ಏನಪ್ಪ ಸಮಸ್ಯೆ, ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವೋ ಅಂತಂದು ಹೇಳಿ ನಾನು CDPO ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್. ಅವ್ರು ಬಂದು ನೋಡಿದ್ರು, ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ, ಇದು CDPO officer ಅಂತ. ಮತ್ತು ಅವ್ರ ನಂಬರ್ ಕೊಟ್ಟರು. CDPO ಸರ್ಗೆ ನಾವು ಫೋನ್ ಹಚ್ಚಿದಾಗ ಅವ್ರು ಏನಂದ್ರು, CDPO sir, ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಬಿಡ್ರಿ ಅಂತ ನಾವು ಅವಾಗ ನಾವು ಲೆಟ್ರ್ ಕೊಟ್ಬಿಟ್ವಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರು. ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ. ತಹಸೀಲ್ದಾರ್ ಸರ್ ಏನಂದ್ರು, ಇಲ್ಲಪ್ಪ ಇದನ್ನು ಆಯ್ತು CDPO ಸಂಬಂಧಪಡ್ತಾ ನಾನು ಮಾತಾಡ್ತೀನಿ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್. ಆಮ್ಯಾಗ ಮತ್ತೆ ನಾವು ಇವತ್ತು ಗದಗ ಹೋಗಿ ಗದಗ DC ಸಾಹೇಬರು ವೈಶಾಲಿ ಮೇಡಮ್ ಅವರಿಗೆ ಅವ್ರ ಜೋಡಿ ಮೇಡಮ್ ಅವ್ರು ನೋಡಿರಿ ಹಿಂಗೆ ಹಿಂಗೆ ಐತೆ ನಮ್ಮ ಮುಂಡ್ರಿಗೆಯಲ್ಲಿ ನಮ್ಮ ಮನೆ ಬಾಜುಕ್ ಒಂದು ಗೋದಾಮದಲ್ಲಿ ಈ ರೀತಿ ಐತಿ ನೋಡಿರಿ ಅಂತಂದು ಫೋಟೋ ಎಲ್ಲ ತೋರಿಸಿದ್ದೆ. ಮತ್ತು ಮೇಡಮ್ಮರು ಸಾಹೇಬ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡಿರಿ ಅಂತ ಮೇಡಮ್ಮರು ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್. ಇಷ್ಟ ರೀ, ಈಗ ಮತ್ತೇನಿಲ್ಲ.
ಅಲ್ಲ, ಈಗ ಸಿದ್ದರಾಮಯ್ಯನವ್ರು ಬರೀ ಅಕ್ಕಿ ಹೊಂದ್ಸೋದಕ್ಕೆ ಆಗಂಗಿಲ್ಲ, ಇವೆಲ್ಲ ರೊಕ್ಕ ಕೊಡೋಕೆ ಅಲ್ರಿ.
ಈಗ ಹ್ಞೂ
ಇಂಥ ಇಷ್ಟೆಲ್ಲ ಮಾಲ್ ಹಾಳಾಗಕ್ಕೆ ಹೊಂಟತಿ, ಯಾರು ನಿರ್ಲಕ್ಷ್ಯ ಅಂತೀರಿ ಇದಕ್ಕೆಲ್ಲ?
ಅದ ಇದಕ್ಕೆ ಮಕ್ಕಳಿಗೆಲ್ಲ ಕೊಡೋದಂದ್ರೆ ಈಗ ಅವರು ಆಹಾರ ಮತ್ತು ಆರೋಗ್ಯ ಆಹಾರ ಇಲಾಖೆ ಏನೈತಲ್ಲ ರೀ, ಆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇದು ಈ ರೀತಿ ಆಗೈತೆ ಅಂತ ಅನ್ನಿಸ್ತೈತೆ ಸರ್.
ಹಿಂಗಾದ್ರೆ ಈಗ ಮಕ್ಕಳಿಗೆಲ್ಲ ಕೊಡೋದು. ಈಗ ಈಗ ಇದು ಇವ್ರದ್ದು ಯಾರ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಪಡ್ತೈತೆ.
ಹೌದು ಸರ್,
ಆಮೇಲೆ ಈಗ ಅಂಗನವಾಡಿಗಳು ಸಪ್ಲೈ ಮಾಡೋದು, ಗರ್ಭಿಣಿಯರಿಗೆ ಸಪ್ಲೈ ಮಾಡ್ಬೇಕು ಅವರು.
ಹೌದು ಹೌದು.
ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು. ಬಟ್ ಇಷ್ಟೆಲ್ಲ ಹಾಳಾಗ ಹೊಂಟತೆ. ಇಲ್ಲೆಲ್ಲ CDPಗಳಾಯ್ತು, ಇಲ್ಲಿ MSBC ಅವರು ಈ ರೀತಿ ಮಾಡಿದ್ರೆ ಹೆಂಗಂತ?
ಅದು ಹೆಂಗಂದ್ರೆ ಸರ್, ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳು ಈ ಅಂಗನವಾಡಿಗೆ ಎಷ್ಟು ಹೋತು, ಈ ಅಂಗನವಾಡಿಗೆ ಎಷ್ಟು ಹೋತು, ಇನ್ನು ಉಳ್ದಿದ್ದ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್. ಅವ್ರು ಅದನ್ನು ಪರಿಶೀಲನೆ ಮಾಡಿಲ್ಲ ಸರ್. ಹಾಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಆಗೈತೆ ಸರ.
ಏನಾಗ್ಬೇಕಂತ್ರಿ?
ಇದು ಏನಿಲ್ಲ ಸರ, ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ನಿಮ್ಮ ಹೆಸರು ಸರ?
ನಮ್ಮ ಹೆಸರು ರಾಜೇಶ್ ಅಂತ ಸರ್.